ಈ ಒಂದು ಸುದ್ದಿಯನ್ನ ಕೇವಲ ಬೆಂಗಳೂರಿನ ಜನ ಮಾತ್ರ ಅಲ್ಲ, ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿರುವಂತಹ ಜನ ಕೂಡ ನೋಡಲೇಬೇಕು. ಯಾಕೆ ಅಂತ ಅಂದ್ರೆ ಬೆಂಗಳೂರಿಗೆ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿರುವಂತಹ ಜನ ಬರ್ತಾರೆ. ಬೆಂಗಳೂರು ಅಂತ ಅಂದ್ರೆ ಮೊದಲಿಗೆ ಬರೋದೇ majestic ಗೆ. ಎಲ್ಲಿಂದ ಗಾಡಿ ಹತ್ತಿದ್ರು ಕೂಡ, ಎಲ್ಲಿಂದ ಬಸ್ ಹತ್ತಿದ್ರು ಕೂಡ ಬಸ್ ಕರ್ಕೊಂಡು ಬರೋದು majestic ಗೆ. majestic ಬಂದವರು ಹಸಿವಿನಿಂದ ಏನು ಮಾಡ್ತಾರೆ? ಅಲ್ಲಿ ಬಂದು ಊಟ ಮಾಡ್ತಾರೆ. ಅಲ್ಲಿರುವಂಥ ಬ್ರೆಡ್ಡು, samosa ಎಲ್ಲ ತಿನ್ನೋರೆ. ಹಾಗಾಗಿನೇ ಎಲ್ಲರೂ ಕೂಡ ಈ ಒಂದು ಸುದ್ದಿಯನ್ನ ನೋಡಲೇಬೇಕು. majestic ನಲ್ಲಿ ಬ್ರೆಡ್ಡು, samosa ತಿನ್ನೋರೆ ಇನ್ನು ಮುಂದೆ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಪ್ರಯಾಣಿಕರೇ, ಬ್ರೆಡ್ಡು, ಬನ್ನು, samosa ತಿಂತೀರಾ ನೀವು? ಹಾಗಾದ್ರೆ ನೋಡೋಕೆ ಮಾತ್ರ ಚಂದವಾಗಿರುತ್ತೆ, ಅಂದವಾಗಿರುತ್ತೆ, ಆದರೆ ತಿಂದ್ರೆ ಪ್ರಾಣಕ್ಕೆ ಕುತ್ತು ಗ್ಯಾರಂಟಿ. ನೋಡೋಕೆ ಮಾತ್ರ ಚಂದ, ತಿಂದ್ರೆ ಪ್ರಾಣಕ್ಕೆ ಕುತ್ತು ಫಿಕ್ಸ್. ಬನ್ ಮೇಲೆ ಕ್ರೀಮ್ ಇರಲ್ಲ, ಹೊಗೆ, ಬರೀ ಧೂಳು. ಹೊಗೆ ಇರುತ್ತೆ, ಬರೀ ಧೂಳಿರುತ್ತೆ. ಸಾವಿನ ಜರ್ನಿಗೆ ದಾರಿ ಮಾಡುತ್ತೆ majestic ಫುಡ್. majestic ಬಸ್ ನಿಲ್ದಾಣದಲ್ಲಿ ಆಹಾರ ಎಷ್ಟು ಸುರಕ್ಷಿತ? ವಾಹನಗಳ ಹೊಗೆ, ಧೂಳು, ಉಸಿರಾಡೋಕು ಕಷ್ಟ ಆಗುತ್ತೆ. ಬನ್, samosa, ಸಿಹಿ ತಿಂಡಿ ಎಲ್ಲ ಧೂಳುಮಯವಾಗಿರುತ್ತೆ. Guarantee News ರಿಯಾಲಿಟಿ ಚೆಕ್ನಲ್ಲಿ ಬೆಚ್ಚಿ ಬೀಳುವ ದೃಶ್ಯ. majestic ನಲ್ಲಿ ಬ್ರೆಡ್, samosa ತಿನ್ನೋರೆ, ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡಿ. ಇನ್ನು ಮುಂದೆ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. majestic ನಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗುವಂತ ಬಸ್ಗಳು ನಿಂತಿರ್ತವೆ. ಅಷ್ಟೇ ಅಲ್ಲ, ಬೆಂಗಳೂರಿನಲ್ಲಿ ಓಡಾಡುವಂಥ ಬಸ್ಗಳು ಕೂಡ ಅಷ್ಟೇ, ಅಂದ್ರೆ BMTC bus stand. So ಅಲ್ಲಿ ಏನಾಗುತ್ತೆ ಅಂತ ಅಂದ್ರೆ, ಈ ದೂರದ ಊರುಗಳಿಗೆ ಪ್ರಯಾಣವನ್ನ ಬೆಳೆಸುವಂತ ಜನ ರಾತ್ರಿ ಹೋಗ್ತಾ ಇರ್ತಾರೆ ಅಥವಾ ಹಗಲು ಪ್ರಯಾಣವನ್ನ ಬೆಳೆಸಿರ್ತಾರೆ. ದೂರದ ಪ್ರಯಾಣ ಇರುತ್ತೆ. ಹಾಗಾಗಿ ಒಂದು ಬ್ರೆಡ್ಡು, ಒಂದು ಬಿಸ್ಕಟ್ಟು ಅಥವಾ ಒಂದು ಕ್ರೀಮ್ ಬನ್ನು ಏನೋ ಒಂದು ತಗೊಂಡು ಹೋಗೋಣ ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ತಗೊಂಡಿರ್ತಾರೆ. ಆದರೆ ಅದು ಎಷ್ಟು ಸೇಫ್, ಅದು ಚೆನ್ನಾಗಿರುತ್ತಾ ಇಲ್ವಾ? ಯಾಕೆ ಅಂತ ಅಂದ್ರೆ majestic ನಿಮಗೆಲ್ಲ ಗೊತ್ತೇ ಇದೆ ಯಾವ ರೀತಿಯಾಗಿ ದಟ್ಟ ಹೊಗೆಯಿಂದ ಆವರಿಸಿರುತ್ತೆ ಅಂತ ಹೇಳಿ. ಇದೇ ಕ್ರೀಮ್ ಬನ್ನು, ಇದೇ ಬ್ರೆಡ್ಡಿನ ಮೇಲೆ ಧೂಳು ಕೂತ್ಕೊಂಡಿರುತ್ತೆ, ಅದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರಲ್ಲ. ಒಮ್ಮೊಮ್ಮೆ ಅದನ್ನೇ ತಿಂದು ಬಿಡ್ತೀವಿ. ಅದು ಎಷ್ಟರ ಮಟ್ಟಿಗೆ ಸೇಫು? ಹಾಗಾಗಿನೇ ನಿಮ್ಮ Guarantee News majestic ನ ಪ್ರತಿಯೊಂದು ಅಂಗಡಿಗಳಲ್ಲೂ ಕೂಡ ರಿಯಾಲಿಟಿ ಚೆಕ್ ನಡೆಸಿದೆ. majestic ನಲ್ಲಿ ಬ್ರೆಡ್, ಬನ್, samosa ತಿಂದಿದ್ದೀರಾ ಹಾಗಾದ್ರೆ ನೀವು? ಹಾಗಾದ್ರೆ ಮೊದಲು ಆಸ್ಪತ್ರೆಯಲ್ಲಿ ಚೆಕ್ ಮಾಡಿಸಿಕೊಳ್ಳಿ.
ನೀವೇನಾದ್ರೂ majestic ನಲ್ಲಿ ಬ್ರೆಡ್, ಬನ್ನು, samosa ತಿಂದ್ರೆ ಮೊದಲು ಹೋಗಿ ಆಸ್ಪತ್ರೆಗೆ ಚೆಕ್ ಮಾಡಿಸ್ಕೊಳ್ಳಿ, ನಿಮ್ಮ ಆರೋಗ್ಯ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ದುಡ್ಡು ಮಾಡೋಕೆ ಪಾಯ್ಸನ್ ನೀಡ್ತಿದ್ದಾರೆ, ಇಲ್ಲಿ ನೋಡಿ. ಇಲ್ಲಿನ ತಿಂಡಿ ತಿನಿಸುಗಳಿಗೆ ಮೆತ್ತಿಕೊಳ್ತಾ ಇದೆ ಬಸ್ಸಿನ ಹೊಗೆ ಧೂಳು. majestic ಬಸ್ ನಿಲ್ದಾಣದಲ್ಲಿ ಬೇಕರಿ ಐಟಮ್ಸ್ ತಿಂದ್ರೆ ಸಾವು ನಿಶ್ಚಿತ. majestic ನಲ್ಲಿ ಪ್ರಯಾಣಿಕರ ಬಗ್ಗೆ ಕಾಳಜಿಯೇ ಇಲ್ಲ ಯಾರಿಗೂ. ಪ್ರಯಾಣಿಕರಿಗೆ ಏನಾದರೂ ಆಗಲಿ, ಇವರಿಗೆ ದುಡ್ಡು ಬೇಕಷ್ಟೇ, ಏನಾದರೂ ಹಾಕೊಂಡು ಹೋಗ್ಲಿ, ನಮಗೇನು ದುಡ್ಡು ಬಂದ್ರೆ ಸಾಕು. ಬೇಕರಿ ಅಂಗಡಿ ಮಾಲೀಕರು ಆಡಿದ್ದೇ ಆಟ, ಕೊಟ್ಟಿದ್ದೇ ಆಹಾರ. majestic ನಲ್ಲಿ ಪ್ರಯಾಣಿಕರ ಮೇಲೆ ಯಾಕಿಷ್ಟು ಕೇರ್ಲೆಸ್? ಪ್ರಯಾಣಿಕರು ಅಂತ ಅಂದ್ರೆ ಪಾಪ ಅಲ್ಲಿಗೆ ಬಂದಿರ್ತಾರೆ, ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ, ಅಲ್ಲಿನ ಫುಡ್ ಹೆಂಗಿದೆ ಅಂತ ಗೊತ್ತಿರಲ್ಲ, ಏನೂ ಗೊತ್ತಿರಲ್ಲ. ಸುಮ್ಮನೆ ಅಲ್ಲಿ ಏನಿರುತ್ತೋ ಚಂದವಾಗಿ ಕಾಣಿಸುತ್ತೆ, ಒಳ್ಳೆ ಗ್ಲಾಸಲ್ಲಿ ಇಟ್ಟಿರ್ತಾರೆ, ಒಂದೊಂದು ತಿಂಡಿ ಅಂತೂ ರೋಡ್ ಸೈಡೇ ಮಾರ್ತಾ ಇರ್ತಾರೆ. ಅದರ ಮೇಲೆ ಧೂಳು ಕೂತ್ಕೊಂಡಿರುತ್ತೆ, ನೊಣ ಬಿದ್ದು ಹೊರಳಾಡಿ ಹೋಗ್ತಾ ಇರುತ್ತೆ, ಅದನ್ನು ತಿಂದು ಹೊಟ್ಟೆ ಕೆಡಿಸ್ಕೊಂಡ್ಬಿಟ್ಟಿರ್ತಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮೆಟ್ರೋ ರಿಪೋರ್ಟರ್ ಶಮ್ಮಿ ಶೆಟ್ಟಿ majestic ನ ಪೂರ್ತಿ ಓಡಾಡಿದ್ದಾರೆ. ಅಲ್ಲಿ ಹೆಂಗಿದೆ ಪರಿಸ್ಥಿತಿ, ಅಂಗಡಿಗಳಲ್ಲಿನ ಕತೆ ಏನು ಅನ್ನೋದರ ಬಗ್ಗೆ ರಿಯಾಲಿಟಿ ಚೆಕ್ ನಡೆಸಿದ್ದಾರೆ. ಬನ್ನಿ ನೋಡೋಣ.
ನಮಸ್ತೆ ವೀಕ್ಷಕರೇ, ಆಹಾರ ಇಲಾಖೆ ಇತ್ತೀಚಿನ ದಿನಗಳಲ್ಲಿ ಒಂದು ಮಹತ್ವದ ಕ್ರಮ ಕೈಗೊಂಡಿದೆ. ಏನಂದ್ರೆ ಜನರ ಆರೋಗ್ಯದ ವಿಚಾರವಾಗಿ ನಿಗಾ ವಹಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ಸುಮಾರು 800ಕ್ಕೂ ಹೆಚ್ಚು ಹೋಟೆಲ್ಗಳನ್ನ ಆಹಾರ ರೀತಿ ನೀತಿಗಳನ್ನ ಪರಿಶೀಲಿಸುವಂತಹ ರೀತಿ, ಮತ್ತೆ ಅದರ ಜೊತೆಯಾಗಿ 1500ಕ್ಕೂ ಹೆಚ್ಚು ಬೀದಿ ಬದಿ ವ್ಯಾಪಾರಿಗಳ ಏನು ಅಲ್ಲಿ ತಿನಿಸು ಮಾರುವಂತಹ ತಿನಿಸು ಇರ್ಬೋದು, ಅಡುಗೆ ಇರ್ಬೋದು, ಅವುಗಳನ್ನು ಕೂಡ ಪರಿಶೀಲಿಸುವಂತಹ ಪ್ರಕ್ರಿಯೆಯನ್ನ ನಡೆಸ್ತಾ ಇದೆ. ಜೊತೆಗೆ ಅಲ್ಲಿ ಏನು ಅನ್ಹೈಜಿನ್ ಕಂಡು ಬಂದ್ರೆ ಅಥವಾ ಫುಡ್ಗೆ ಸೇಫ್ಟಿ ಇಲ್ಲ ಅನ್ನುವಂಥದ್ದು ಏನಾದ್ರೂ ಕಂಡು ಬಂದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೋಟಿಸ್ ಕೊಟ್ಟು ದಂಡವನ್ನ ವಿಧಿಸುವಂತ ಕೆಲಸ ಕೂಡ ಆಹಾರ ಇಲಾಖೆ ಮಾಡ್ತಾ ಇದೆ. ಹಾಗೇನೆ ನಮ್ಮ ಬೆಂಗಳೂರು ನಗರದಲ್ಲಿ majestic ನಲ್ಲಿ ಸಾಕಷ್ಟು ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ. ಹಾಗಾದ್ರೆ ಆಹಾರ ಇಲಾಖೆ ಇಲ್ಲೂ ಕೂಡ ತನ್ನ ಕಣ್ಣನ್ನ ಇಟ್ಟಿದ್ಯಾ? ಇಲ್ಲಿ ಜನರಿಗೆ ಸಂಬಂಧಪಟ್ಟ ಹಾಗೆ, ಜನರ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿ ಕ್ರಮ ಕೈಗೊಂಡಿದೆ? majestic ಬಸ್ ಸ್ಟ್ಯಾಂಡ್ಗಳಲ್ಲಿರುವಂತಹ ಬೀದಿ ಬದಿ ವ್ಯಾಪಾರಿಗಳಲ್ಲಿ ವ್ಯಾಪಾರಿಗಳ ಅಂಗಡಿಗಳನ್ನ ಪರಿಶೀಲಿಸಿ ಕ್ರಮಗಳನ್ನ ಕೈಗೊಳ್ಳುವಂತ ಕೆಲಸ ಮಾಡಿದ್ಯಾ ಆಹಾರ ಇಲಾಖೆ? ಇದನ್ನ ರಿಯಾಲಿಟಿ ಚೆಕ್ ಮಾಡೋಣ ಬನ್ನಿ. ಏನಾದ್ರು ನೋಟಿಸ್ ಬಂದಿದ್ಯಾ?
ಏನಿಲ್ಲ,
ಅಂದ್ರೆ ಸುಮ್ನೆ ಫೈನ್ ಎಲ್ಲ ಹಾಕ್ತಾ ಇದಾರಲ್ಲ, ಅದಕ್ಕೆ ನಿಮ್ಮ ಅಂಗಡಿಗೆ ಏನು ಬಂದಿಲ್ಲ.
ಇಲ್ಲ, ಬಂದಿಲ್ಲ.
ಅಂಗಡಿಲಿ ಫುಡ್ ಎಲ್ಲ ಓಪನ್ ಆಗಿರ್ತಾರಲ್ಲ, ಅದ್ರ ಬಗ್ಗೆ ಏನಾದ್ರು ಕೇಳಿದಾರ ನಿಮ್ಮನ್ನ?
ಕೇಳಿದ್ದಾರೆ, ಹೇಳಿದ್ದಾರೆ ಮೇಡಮ್. ಅಲ್ಲಿ ನಮ್ಮ ಓನರ್ ಇದಾರೆ, ಮಾತಾಡಿ ಮೇಡಮ್.
ಎಲ್ಲಿರ್ತಾರೆ?
ಅಲ್ಲಿ ಹಿಂದ್ಗಡೆ ಇದಾರೆ.
ಇಲ್ಲಿ ಓಪನ್ ಆಗಿಟ್ರೆ ಹೆಲ್ತ್ ಇಶ್ಯೂಸ್ ಏನು ಆಗಲ್ವಾ ಸರ್?
ಸರ್, ಫುಡ್ ಎಲ್ಲ ಓಪನ್ ಆಗಿ ಇಡ್ತೀರಲ್ಲ, ಹೆಲ್ತ್ ಇಶ್ಯೂಸ್ ಏನು ಆಗಲ್ವಾ?
ಇಲ್ಲ, ನಾವು ಯಾವುದೋ ಓಪನ್ ಆಗಿ ಇಡಲ್ಲ, ಎಲ್ಲ ಗ್ಲಾಸ್ ಇದೆ.
ಅಲ್ಲ, ಇಷ್ಟೊತ್ತು ಇದು ಪಪ್ಸ್ ಕೂಡ ಮೇಲ್ಗಡೆನೆ ಇತ್ತು ಅಂಡ್ ಚಕ್ಲಿ ಎಲ್ಲ ಓಪನ್ ಆಗಿದೆ.
ಇಲ್ಲ ಇಲ್ಲ, ಎಲ್ಲ ನಾವು ಕ್ಲೀನ್ ಮಾಡ್ಬೇಕಾದ್ರೆ ಮೇಲೆ ಇಟ್ಟಿದ್ದು, ಇವತ್ತು ತಿರ್ಗಾ ಒಳಗಡೆ ಇಡ್ತಾ ಇದ್ದೀವಿ. ಆಯ್ತಾ?
ಅಂದ್ರೆ ಬಸ್ ಬರುತ್ತೆ, ಬಸ್ಸಿನ ಹೊಗೆ ಎಲ್ಲ ಬಿಡ್ತಾರಲ್ಲ.
ಹ್ಞೂ ಮೇಡಮ್, ನಾವೆಲ್ಲ ಥರ ಈ ಥರ ಇಟ್ಟಿದ್ದೀವಲ್ಲ, ನಾವು ಯಾವುದೋ ಓಪನ್ ಆಗಿ ಯಾವುದು ಇಟ್ಟಿಲ್ಲ.
ಅಲ್ಲ, ಕರೆಕ್ಟ್, ಬಟ್ ಚಕ್ಲಿ ಓಪನ್ ಆಗಿದೆ, ಮತ್ತೆ ಇದು ಮೇಲ್ಗಡೆ ಇತ್ತು.
ಇದು ನೋಡಿ, ಇದೆಲ್ಲ ಕವರ್ ಇದೆ ಚಕ್ಲಿಗೆ, ಇದೆಲ್ಲ ಪ್ಯಾಕಿಂಗ್ ಇದೆ ಮೇಡಮ್. ಇದು ಕ್ಲೀನ್ ಮಾಡ್ಬೇಕಾದ್ರೆ ಇಲ್ಲಿ ಇಟ್ಟಿದ್ದು ಅಷ್ಟೇ.
ಓಕೆ, ಈ ಕಡೆ
ಪ್ಲೇಸ್ ನಮ್ಮದೇ ಅಂತದ್ದು ಬಂದಿಲ್ಲ, ಬಂದಿಲ್ಲ ಯಾರು.
ಓಕೆ, ನಿಮ್ಗೆ ಯಾವ್ದೇ ರೀತಿ ನೋಟಿಸ್ ಗಿಟಿಸ್ ಏನೂ ಬಂದಿಲ್ಲ, ನಿಮ್ಮ ಓನರ್ಗಾಗ್ಲಿ ನಿಮ್ಗಾಗ್ಲಿ?
ನಾವು ಆ ಥರ ಯಾವ್ದು ಫೈನ್
ನಿಮ್ಗೇನು ಫೈನ್ ಗಿನ್ ಏನು ಹಾಕಿಲ್ಲ? ಏನಾದ್ರು ನೋಟಿಸ್ ಬಂದಿದ್ಯಾ ಆಹಾರ ಇಲಾಖೆಯಿಂದ? ಏನಾದ್ರು ಏನು ನೋಟಿಸ್ ಏನು ಬಂದಿಲ್ಲ? ಫೈನ್ ಏನಾದ್ರು ಹಾಕಿದಾರಾ?
ಇಲ್ಲ.
ಏನು ಹಾಕಿಲ್ಲ. ಫುಡ್ ಎಲ್ಲ ಸರ್ ಓಪನ್ ಆಗಿ ಇಡ್ತೀರಲ್ಲ, ಅದ್ರ ಬಗ್ಗೆ ಏನು ಕೇಳಲ್ವಾ?
ಹೇಳ್ತಾರೆ ಮೇಡಮ್, ಅದು ಇವಾಗ ಬಂತಲ್ಲ, ಇವಾಗ ಇಟ್ಟಿದ್ವಿ.
ಇವಾಗ ಬಂದಿದ್ದಕ್ಕೆ ಇವಾಗ ಅಂದ್ರೆ ಬಸ್ಸು ಬಂದಾಗ ಸಡನ್ ಆಗಿ ಹೊಗೆ ಬರುತ್ತೆ, ಬ್ರೇಕ್ ಎಲ್ಲ ಹಾಕಿದಾಗ ಇಲ್ಲಿ ಧೂಳು ಓಡಾಡ್ತಾ ಇರ್ತವೆ. ಫುಡ್ ಮೇಲೆ ಏನಾದ್ರು ಬಿದ್ರೆ ಅಂದ್ರೆ ಹೆಲ್ತ್ ಇಶ್ಯೂಸ್ ಆಗಲ್ವಾ? ಇದ್ರ ಬಗ್ಗೆ ಏನಾದ್ರು ನಿಮ್ಮನ್ನ ಆಹಾರ ಇಲಾಖೆ ಪ್ರಶ್ನೆ ಏನಾದ್ರು ಮಾಡಿದ್ಯಾ ಅಥವಾ ಚೆಕಿಂಗ್ ಏನಾದ್ರು ಮಾಡಕ್ ಬಂದಿದ್ಯಾ?
ಬಂದಿದ್ರು ಮೇಡಮ್, ಅವಾಗ ತೆಗ್ದಿದ್ವಿ. ಮತ್ತೆ ಇವತ್ತು ಬಂತಲ್ಲ, ಹಂಗೆ ಇಟ್ಟಿದ್ವಿ, ಇವತ್ತು ತೆಗಿತಿದ್ವಿ.
ಯಾವಾಗ ಬಂದಿದ್ದು ಆಹಾರ ಇಲಾಖೆಯವರು?
ಅವ್ರು ಯಾರು ಬಂದಿಲ್ಲ ಮೇಡಮ್.
ಯಾರು ಬಂದಿಲ್ಲ, ಚೆಕಿಂಗ್ ಏನು ಬಂದಿಲ್ಲ. ನೋಟಿಸ್ ಬಂದಿದ್ಯಾ?
ಇಲ್ಲ ಮೇಡಮ್,
ಏನು ಬಂದಿಲ್ಲ. ಚೆಕಿಂಗ್ ಏನಾದ್ರು ಬಂದಿದ್ರ ಇಲಾಖೆಯವರು?
ಬಂದಿದ್ರು ಬಂದಿದ್ರು, ಮೊನ್ನೆ ಬಂದಿದ್ರು, ರೀಸೆಂಟಾಗಿ ಬಂದಿದ್ರು.
ಯಾವಾಗ ಬಂದಿದ್ರು ಸರ್? ಮೊನ್ನೆ ರೀಸೆಂಟ್ ಆಗಿ ಏನಾದ್ರು ಬಂದಿದ್ರ? ಯಾವ ವಿಚಾರವಾಗಿ?
ಇದು BBMP ಇದು ಐಟಮ್, ಫುಡ್ಡಿಂದ ಐಟಮು ಮತ್ತು ಕವರ್ ವಿಚಾರದಲ್ಲಿ ಬಂದಿದ್ರು.
ಹಾ, ಕವರ್ ವಿಚಾರವಾಗಿ. ಓಕೆ, ಆ ಫುಡ್ ಓಪನ್ ಆಗಿ ಇಡ್ತೀರಾ, ಆ ವಿಚಾರವಾಗಿ ಏನಾದ್ರು ಬಂದಿದ್ರಾ?
ಹಾಂ, ಹೇಳಿದರು ಹೇಳಿದರು.
ಹೇಳಿದ್ರ? ಏನ್ ಹೇಳಿದ್ರು?
ಅದು ಎಲ್ಲ ಓಪನ್ ಇರಬಾರ್ದು, ಗ್ಲಾಸ್ ಎಲ್ಲ ಗ್ಲಾಸ್ ಮಾಡಿಸ್ಬೇಕು ಮತ್ತು ಕವರಲ್ಲಿ ಇರಬೇಕು ಅಂತ ಹೇಳಿದರು.
ಕವರ್ ಅಲ್ಲಿ ಇಡ್ಬೇಕು ಅಂತ. ಬಟ್ ಓಪನ್ ಆಗಿ ಈ ತರ ಫುಡ್ ಎಲ್ಲ ಓಪನ್ ಆಗಿದೆಯಲ್ಲ ಸರ್, ಬಸ್ ಬರುತ್ತೆ, ಧೂಳುಗಳೆಲ್ಲ ಬರುತ್ತೆ, ಸಮಸ್ಯೆ ಆಗಲ್ವಾ?
ಇಲ್ಲ, ಬಸ್ ಬರುತ್ತೆ, ಆಗುತ್ತೆ
ಅನ್ಹೈಜೀನ್ ಆಗಲ್ವಾ ಜನರಿಗೆ?
ಆಗುತ್ತೆ
ಇದ್ರ ಬಗ್ಗೆ ಏನಾದ್ರು ಕ್ರಮ ತಗೊಳಕ್ ಹೇಳಿದಾರಾ?
ಹೇಳಿದ್ದಾರೆ. ಎತ್ತಿಡ್ಬೇಕು ಅಂತ ಹೇಳಿದ್ದಾರೆ. ಇನ್ನು ಗ್ಲಾಸ್ ಒಳಗಡೆ ಇರ್ಬೇಕಂತ ಹೇಳಿದ್ದಾರೆ. ಗ್ಲಾಸ್ ಒಳಗೆ ಆಯಿತು ಸರ್ ಅಂತ ಹೇಳಿದ್ರು.
ನೋಟಿಸ್ ಏನಾದ್ರು ಕೊಟ್ಟಿದ್ರ ಸರ್ ಈ ವಿಚಾರವಾಗಿ?
ನೋಟಿಸು ಗೊತ್ತಿಲ್ಲ, ಅಲ್ಲ ಕೊಟ್ಟಿದ್ರೆ ಫೈನು ಗೊತ್ತಿಲ್ಲ, ಓನರಿಗೆ ಗೊತ್ತಿರುತ್ತೆ, ನಮ್ಗೆ ಗೊತ್ತಿಲ್ಲ.
ಏನು ಕೊಟ್ಟಿಲ್ಲ. ಫೈನ್ ಏನಾದ್ರು ಹಾಕ್ಸಿದಾರಾ? ಅಂದ್ರೆ ನಿಮ್ಗೆ ಜಸ್ಟ್ ಈ ತರ ಸಜೆಸ್ಟ್ ಮಾಡಿ ಹೋಗಿದ್ದಾರೆ, ಈ ತರ ಈ ತರ ಇರ್ಬೇಕು ಅಂತ.
ಹೇಳಿದ್ದಾರೆ ಓನರ್. ಹಾಂ, ಹೇಳಿ.
ರೀಸೆಂಟ್ ಆಗಿ ಏನಾದ್ರು ಸರ್?
ರೀಸೆಂಟಾಗಿ ಅಂದರೆ 3 ದಿನ ಆಗೋಯ್ತು.
3 ದಿನದಲ್ಲಿ.